ನಾನು ನಾರಾಯಣ ಅಲ್ಲ, ಆಂಜಿನಪ್ಪ. ವೈದ್ಯ ನಾರಾಯಣ ಹರಿ ಅನ್ಬೇಡ, ರೌಟ್ ಹೆಚ್ಚು ಕಮ್ಮಿ ಆದ್ರೆ ನನ್ನ ಬಟ್ಟೆ ಹರಿಬೇಡ ಅಂತ. ಈ ಡಾಕ್ಟ್ರುಗಳಿಗೆಲ್ಲ ಬಟ್ಟೆ ಹರಿದಾಕ್ಬಿಡ್ತಾರೆ. ಆಮೇಲೆ ನನ್ನ ಶಾಲೆಗೆ ಹೋದೆ. ನಾನು ಹೇಳಿದ್ನಲ್ಲ, ಯಾವತ್ತೂ ನಿಮ್ಮ ಶಾಲೆ ಮರಿಬಾರ್ದು. 4ನೇ ಕ್ಲಾಸ್ವರೆಗೂ ನಮ್ಮ ಊರ್ನಾಗ ಓದಿದ್ದೆ, ಕೆರೆಕಲ್, ತುಮಕೂರು. ನಾನು ಅಲ್ಲಿ ಹೋದಾಗೆ ಸೂಟ್ ಹಾಕೊಂಡು ಹೋಗಿದ್ದೆ, ಯಾಕಂದ್ರೆ ಖುಷಿಯಿಂದ ಡಾಕ್ಟರ್ ಆಗ್ಬಿಟ್ಟಿದ್ದೀನಲ್ಲ. ಆ ಹೆಡ್ ಮಾಸ್ಟರ್ ಬಂದ್ರು, ನೋಡ್ತಾರೆ ಯಾರೋ ಚಿಕ್ಕ ಹುಡುಗ ಸೂಟ್ ಹಾಕೊಂಡ್ಬಂದ್ಬಿಟ್ಟಿದಾನಲ್ಲ ಅಂದ್ಬಿಟ್ಟು, ಸರ್ ಯಾರು ನೀವು? ಸರ್ ನಾನು ಇಲ್ಲೇ ಓದ್ದನು ಸರ್, ಇಲ್ಲೇ ದನಗಿನ ಮೇಯಿಸ್ಕೊಂಡಿದ್ದೆ, ಚೆನ್ನಾಗಿ ಓದಿದ್ದೀನಿ ಸರ್, ಸರ್ಜನ್ ಆಗ್ಬಿಟ್ಟಿದ್ದೀನಿ. ಅದಕ್ಕೆ ಖುಷಿ ಆಗ್ಬಿಟ್ರು. ಮರಿ ಈ ಸ್ಕೂಲ್ನಾಗ ಓದಿ ನೀನು ಡಾಕ್ಟರ್ ಆಗಿದ್ಯಾ? ಸರ್ಜನ್ ಆಗಿದ್ದೀನಿ ಸರ್. ಏ ಬಾ ಮರಿ, ಮಕ್ಕಳಿಗೆಲ್ಲ ಪರಿಚಯ ಮಾಡ್ಕೊಡ್ತೀನಿ. ಒಳಗೆ ಕರ್ಕೊಂಡೋದ್ರು. ನನಗೆ ಗೊತ್ತಿತ್ತು ನಮ್ಮೂರ್ನಾಗ ಇಂಥದ್ದೆಲ್ಲ ಇಲ್ಲ. ಒಂದು ದೊಡ್ಡ ಮರ ಇತ್ತು, ಮರದ ಕೆಳಗಡೆ ಕೂಡ್ರಿಸ್ಬಿಟ್ರಿ ಎಲ್ಲ. ನಾನು ಸರ್ ನಾನೇ ಪರಿಚಯ ಮಾಡ್ಕೊಳ್ಳಿ ಡಾಕ್ಟ್ರೆ. ನೋಡಿದೆ ಹುಡುಗರನ್ನ, ಭಾರಿ ಚೂಟಿ ಮುಂಡೆವು ಈ ಕಾಲದವು. ನಮ್ಮ ಕಾಲದಾಗ ಮೇಷ್ಟ್ರು ನೋಡಿದ್ರೆ ಉಚ್ಚೆ ಹಾಕೊಳ್ಳಿವಿ, ಈಗ ನಿಮ್ಮನ್ನು ನೋಡಿದ್ರೆ ಮೇಷ್ಟ್ರೇ ಉಚ್ಚೆ ಹಾಕೋಬೇಕು, ಹಂಗಾಗ್ಬಿಟ್ಟಿದ್ದೀರ ನೀವು. ಅವ್ನು ಹೇಳ್ದೆ, ಏ ತಮ್ಮ ನಿಂತ್ಕೊಳ್ಳೋ ಅಂದೆ. ಅವ್ನು ಎದ್ದು ನಿಂತ್ಕೊಂಡ. ಏನೋ ನಿನ್ನ ಹೆಸರು ಅಂದೆ. ಸರ್ ನನ್ನ ಹೆಸರು ತಿಮ್ರಾಯಿ ಸರ್, ಮೇಷ್ಟ್ರು ತಿಮ್ಮ ತಿಮ್ಮ ಅಂತಾರೆ. ನೋಡು ತಿಮ್ಮ, ನೀನು 3 ಪ್ರಶ್ನೆ ಕೇಳ್ತೀನಿ, ಬರಾಬರ್ ಉತ್ತರ ಹೇಳು. ಸರ್ ನಮ್ಮ ಮೇಷ್ಟ್ರು ದಿನ ಅದೇ ಕೆಲಸ ಮಾಡ್ತಾರೆ, ನೀವು ಸುಮ್ಮನೆ ಪ್ರಶ್ನೆ ಕೇಳಿ ಸರ್ ಅಂದ ಅವನು. ನೋಡ್ಲೆ ತಿಮ್ಮ, ಮೊದಲನೇ ಪ್ರಶ್ನೆ, ಸಜ್ಜನರು ಅಂದ್ರೆ ಯಾರು ಅಂದೆ. ನಾನು ಕನ್ನಡ ತುಂಬಾ ಚೆನ್ನಾಗಿ ಮಾತಾಡ್ತೀನಿ, ಕನ್ನಡ ಮೀಡಿಯಂನಾಗ ಓದಿರೋನಲ್ವ. ಸಜ್ಜನರು ಅಂದ್ರೆ ಒಳ್ಳೆಯವ್ರು ಯಾರು ಅಂತ. ಅವ್ನಿಗೆ ಎಷ್ಟು ಚೆನ್ನಾಗಿ ಹೇಳಿದ ಗೊತ್ತಾ, ಸರ್ ಡಾಕ್ಟರ್ ರಾಜ್ಕುಮಾರ್ ಸರ್ ಅಂತ. ಎಂತ ಖುಷಿ ಆಗ್ಬಿಡ್ತ್ರಿ ನನಗೆ, ನನ್ನ ಫೇವ್ರೇಟ್ ಹೀರೋ. ಸಜ್ಜನರು ಅಂದ್ರೆ ರಾಜ್ಕುಮಾರ್ ತರ ಇರಬೇಕು. ಹಳ್ಳಿ ಹುಡುಗ ನೋಡ್ರಿ, ಸಜ್ಜನ ಅಂದ್ರೆ ಒಂದು ಎಕ್ಸಾಂಪಲ್. ರಾಜ್ಕುಮಾರ್ ಯಾವ ಪಿಕ್ಚರ್ನು ಬೀಡಿ ಸೇದಿಲ್ಲ, ಎಣ್ಣ ಕುಡಿಯಲ್ಲ, ಏನ್ ಮಾಡಿದ್ರು ಅವ್ರ ಪಿಕ್ಚರ್ ನೋಡ್ಬೇಕು ಅನ್ಸುತ್ತೆ. ನನ್ನ ಫೇವ್ರೇಟ್ ಹೀರೋ. ಅಷ್ಟೇ ಅಲ್ಲ, ನಿಮ್ ಜನರೇಷನ್ ಇದೆಯಲ್ಲ, very smart generation. Sir Rajkumar ಸತ್ರ ಸ್ವರ್ಗಕ್ಕೆ ಹೋಯ್ತಾರೆ ಸರ್ ಅಂದ. ಇನ್ನು ಬದುಕಿದ್ರು. ನಾನು ಡಾಕ್ಟರ್ ಆದಾಗೆ ನಾನು ಆಕ್ಚುಲಿ ರಾಜ್ಕುಮಾರ್ ಮುಟ್ಟಿದ್ದೀನಿ. ಅದಕ್ಕೆ ಓದ್ ಕಡೆ ಎಲ್ಲ ಹೇಳ್ತೀನಿ, ಇದು ರಾಜ್ಕುಮಾರ್ ಮುಟ್ಟಿರುವ ಕೈ, ಯಾರು ರಾಜ್ಕುಮಾರ್ ಮುಟ್ಟಿಲ್ಲ ನನ್ನ ಕೈ ಮುಟ್ರು ಅಂತೀನಿ. ಆಮೇಲೆ ಮುಟ್ಟಕ್ಕೆ ಮುತ್ಕೊಂಡ್ಬಿಟ್ಟಿರ, ನನಗೆ ಟೈಮ್ ಇಲ್ಲ, ಅದೊಂದು ಹೇಳ್ಬಿಟ್ಟು ಸಿಕ್ಕಾಕೊಂಡ್ಬಿಡ್ತೀನಿ ನಾನು. ರಿಯಲಿ ಹೇಳ್ತೀನಿ, ಅವ್ನು ಎಷ್ಟು ಚೆನ್ನಾಗಿ ಹೇಳ್ದಂದ್ರೆ, ಸರ್ ಡಾಕ್ಟರ್ ರಾಜ್ಕುಮಾರ್ ಸತ್ರ ಸ್ವರ್ಗಕ್ಕೆ ಹೋಯ್ತಾರೆ ಸರ್ ಅಂದ. ನೋಡುತ್ತಿಮ್ಮ ಎರಡನೇ ಪ್ರಶ್ನೆ, ದುರ್ಜನರು ಅಂದ್ರೆ ಯಾರು ಅಂದೆ. ಸರ್ ಅದು ಬಾರಿ ಸಿಂಪಲ್ ಬಿಡಿ ಸರ್, ವಜ್ರಮುನಿ ಅಂದ. ಯಾಕಂದ್ರೆ ಅವ್ನು ವಿಲ್ಲನ್ ಅಲ್ಲ ಸರ್, ಅವ್ನು ಬದ್ಮಾಶ್ ಯಾರನ್ನಂದ್ರೆ ಅವ್ರು ರೇಪ್ ಮಾಡ್ತಾನೆ, ಇದು ಮಾಡ್ತಾನೆ ಸರ್, ಅವ್ನು ಸತ್ರೆ ನರ್ಕಕ್ಕೆ ಹೋಯ್ತಾನೆ ಸರ್ ಅಂದ. ಅಲ್ಲ ಇವನ ನೋಡ್ರಿ, ಹಳ್ಳಿ ಹುಡುಗರಿಗೆ ಎಂಥ ತಿಳುವಳಿಕೆ. ಸಜ್ಜನರು ಸತ್ರೆ ಸ್ವರ್ಗಕ್ಕೆ ಹೋಯ್ತಾರೆ, ದುರ್ಜನರು ಸತ್ರೆ ನರ್ಕಕ್ಕೆ ಹೋಯ್ತಾರೆ. ಈಗ ನಾನು ಸ್ಮಾರ್ಟ್ ನಿಂತ್ಕೊಂಡು ನೋಡೋ ತಿಮ್ಮ, ಮೂರನೇ ಪ್ರಶ್ನೆ ಕೇಳ್ತೀನಿ, ಬರಬರ್ ಯೋಚನೆ ಮಾಡಿ ಉತ್ತರ ಹೇಳು. ಸರ್ ನಮ್ಮ ಸ್ಕೂಲ್ಗೆ ಇನ್ಸ್ಪೆಕ್ಟರ್ ಬಂದ್ರೆ ಹಿಂಗೆ ಕನ್ಫ್ಯೂಸ್ ಮಾಡ್ತಾರೆ, ನೀವು ಸುಮ್ಮನೆ ಪ್ರಶ್ನೆ ಕೇಳಿ ಸರ್. ಏನು ಬೋಲ್ಡ್ ಕಣಯ್ಯ ನೀವೆಲ್ಲ ಹುಡುಗರು, ಹಿಂಗೆ ಇರಬೇಕು ಜೀವನದಲ್ಲಿ, ಬೋಲ್ಡಾಗೆ ಇರ್ಬೇಕು. ನಾನು ಸ್ಮಾರ್ಟಾಗಿ ನಿಂತ್ಕೊಳ್ಳೋ ತಿಮ್ಮ, ಸರ್ಜನ್ ಡಾಕ್ಟರ್ ಅಂದ್ರೆ ಯಾರು ಅಂದೆ. ಕನ್ಫ್ಯೂಸ್ ಆಗ್ಬಿಡ್ತಾವ ನೀವು, ಯಾರು ಇಂಥ ಪ್ರಶ್ನೆ ಕೇಳಿರೋ. ಆದ್ರೂ ಠಕ್ ಅಂತ ಚೇಂಜ್ ಆದ ಅವನು. ಸರ್ ಅದು ವೆರಿ ಸಿಂಪಲ್ ಬಿಡಿ ಸರ್ ಅಂದ. ಎಲ್ಲ ಇವನ ಹೇಳು ನೋಡೋಣ ಅಂದೆ. ಸರ್ ನಾನು ಅವನು ಹೇಳಿಲ್ಲ ಸರ್, ಸಜ್ಜನರು ಸತ್ರೆ ಸ್ವರ್ಗಕ್ಕೆ ಹೋಯ್ತಾರೆ, ದುರ್ಜನರು ಸತ್ರೆ ನರ್ಕಕ್ಕೆ ಹೋಯ್ತಾರೆ, ಅವರಿಬ್ಬರನ್ನು ಮ್ಯಾಲಕ್ಕೆ ಕಳ್ಸೋರೆ ಸರ್ಜನ್ ಡಾಕ್ಟ್ರು ಸರ್.
ವೈದ್ಯನಾರಾಯಣ ಹರಿ ನೋಡಿ. ಅದಕ್ಕೆ ನಾನು ಹೇಳಿದ್ದು, ನಾನು ಈಚೀಚೆಗೆ ಏನನ್ನ ಭಾಷಣ ಹೇಳ್ತೀನಿ, ಅಮ್ಮ ನಾನು ನಾರಾಯಣ ಅಲ್ಲ ಆಂಜಿನಪ್ಪ, ವೈದ್ಯ ನಾರಾಯಣ ಹರಿ ಅನ್ಬೇಡ, ರೌಟ್ ಹೆಚ್ಚು ಕಮ್ಮಿ ಆದ್ರೆ ನನ್ನ ಬಟ್ಟೆ ಹರಿಬೇಡ ಅಂತ. ಈ ಡಾಕ್ಟರ್ಗಳೆಲ್ಲ ಬಟ್ಟೆ ಹರಿದಾಕ್ಬಿಡ್ತಾರೆ ಜನ, ರೌಟ್ ಹೆಚ್ಚು ಕಮ್ಮಿ ಆದ್ರೂ ಕೂಡ. ಹಂಗೆ ಹೇಳ್ತೀನಿ. ಹಂಗಾಗಿ ಜೀವನದಲ್ಲಿ ಯಾವತ್ತೂ ಕೂಡ ಒಳ್ಳೆ ಕೆಲಸ ಮಾಡಬೇಕು ಅನ್ನೋದು. ಈ ಹುಡುಗ ನಿಜವಾಗ್ಲೂ ನಾನು ಹೇಳ್ತೀನಿ, ಅವನು ಎಚ್ಚರಿಕೆಯ ಗಂಟೆ ಬಾರಿಸ್ತಾನೆ ನನಗೆ, ಡಾಕ್ಟರ್ ಬಿ ಕೇರ್ಫುಲ್ ಅಂತ. ಇದುವರೆಗೂ 35,000 ಆಪರೇಷನ್ ಮಾಡಿದ್ದೀನಿ, ಒಬ್ಬರು ಸತ್ತೋಗಿಲ್ಲ. ಯಾಕಂದ್ರೆ ತಿಮ್ಮ ಹೇಳಿದೆ ನನಗೆ ಬಿ ಕೇರ್ಫುಲ್ ಅಂತ. ಅರ್ಥ ಆಯ್ತಾ?